Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ಕೂಡ ಬಿಗ್ ಬಾಸ್ ಪ್ರೋಮೋ ರಿಲೇಟೆಡೇ ಒಂದು ವಿಡಿಯೋ, ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಂದರೆ ಇವತ್ತು ಸ್ಯಾಟರ್ಡೆ ವೀಕೆಂಡ್ ಇರುತ್ತೆ, ಪಂಚಾಯಿತಿ ಇರುತ್ತೆ, ಕಿಚ್ಚನ ಪಂಚಾಯಿತಿ ಕೂಡ ಇರುತ್ತೆ. ಆದರೆ ಈ ವಾರದ ಪ್ರೋಮೋದಲ್ಲಿ ನಮಗೆ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸಿದ್ದಾರೆ. ಏನಂದರೆ ಸುದೀಪ್ ಸರ್ ಬದಲು ಈ ವಾರ ಶೃತಿ ಅವರು ಮನೆ ಒಳಗಡೆ ಬರ್ತಾ ಇದ್ದಾರೆ, ಅಲ್ಲೇ ಪಂಚಾಯಿತಿ ನಡೆಸ್ತಾ ಇದ್ದಾರೆ. ಈ ವಾರ ಮೇ ಬಿ ಸುದೀಪ್ ಅವರು ಬರಲ್ಲ ಅನ್ಕೋತೀನಿ, ಅದರಿಂದನೇ ಶೃತಿ ಅವರು ಮನೆ ಒಳಗಡೆನೇ ಬಂದು ಪಂಚಾಯಿತಿ ನಡೆಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಪಂಚಾಯಿತಿ ಅಂದರೆ ಕೋರ್ಟ್ ಥರ. ಕೋರ್ಟಲ್ಲಿ ಅವರು ಜಡ್ಜ್ ಆ್ಯಂಡ್ ಬೇರೆಯವರೆಲ್ಲ ಕಂಪ್ಲೇಂಟ್ಸ್ ಹೇಳೋರು ಕಂಪ್ಲೇಂಟ್ಸ್ ಹೇಳ್ಬೋದು. ಆ್ಯಂಡ್ ತಪ್ಪಿತಸ್ಥರು ಯಾರಿರ್ತಾರೆ ಅವರು ಕೂತ್ಬಿಟ್ಟು ಅಂದರೆ ಆ ಕಟ್ಕಟೆ ಮೇಲೆ ನಿಂತ್ಕೊಂಡು ಅದಕ್ಕೆ ಆನ್ಸರ್ನ ಹೇಳಬೇಕಾಗತ್ತೆ. ನಮಗೆ ತೋರಿಸಿರೋ ಪ್ರೋಮೋದಲ್ಲಿ ವಿನಯ್ನ ಕ್ವಶನ್ ಮಾಡ್ತಾರೆ ಶ್ರುತಿ ಅವರು. ಏನಂತ ಹೇಳಿದ್ರೆ ಅವರ ಬಿಹೇವಿಯರ್ ಅಂದರೆ ಅವರ ವಾಯ್ಸ್ ಆಗಿರ್ಬೋದು, ಬಿಹೇವಿಯರ್ ಆಗಿರ್ಬೋದು, ವೀಕ್ ಡೇಸಲ್ಲೆಲ್ಲ ಒಂಥರ ಇರುತ್ತೆ, ವೀಕೆಂಡ್ ಅಂದರೆ ಸುದೀಪ್ ಸರ್ ಬಂದಾಗನೇ ಬೇರೆ ಥರ ಇರುತ್ತೆ, ಇದು ನಿಜಾನ ಅಂತ ಹೇಳಿ ಕೇಳ್ತಾರೆ. ಇದಕ್ಕೆ ಫಸ್ಟ್ ನಮ್ರತಾ ಅವರು ಎದ್ಬಿಟ್ಟು ಹೇಳ್ತಾರೆ, ಹೌದು ನಾನು ಕೂಡ ಇದನ್ನ ನೋಟಿಸ್ ಮಾಡಿದ್ದೀನಿ. ಅವರು ಸುದೀಪ್ ಸರ್ ಅಂದರೆ ಬೇರೆ ದಿನ ಎಲ್ಲ ಅವರ ವಾಯ್ಸ್ ಲೌಡ್ ಆಗಿರುತ್ತೆ, ಸುದೀಪ್ ಸರ್ ಬಂದಿದ್ದ ದಿನ ಅವರು ತುಂಬ ಮೆಲೋ ಡೌನ್ ಆಗಿ ಮಾತಾಡ್ತಾರೆ. ಅಂದರೆ ತುಂಬ ಪಾಪದವ್ರ ಥರ, ತುಂಬ ಸೈಲೆಂಟ್ ಆಗಿರೋ ಥರ, ತುಂಬ ಏನು ಹೇಳೋದು, ತುಂಬ ಲೈಕ್ ಅಂದರೆ ಅವ್ರು ಆ ಥರ ಆಡೋದೇ ಇಲ್ಲ ಅಂತ ಅನ್ನಿಸ್ಬೇಕು, ಅಷ್ಟು ರೂಡಾಗಿ ಆಡೋದಿಲ್ಲ, ಅಷ್ಟೊಂದು ಅಗ್ರೆಸಿವ್ ಆಗಿ ಆಡೋದಿಲ್ಲ ಅಂತ ಅನ್ನಿಸ್ಬೇಕು, ಆ ಥರ ಮಾತಾಡ್ತಾರೆ ಅನ್ನೋ ಥರ ಹೇಳ್ತಾರೆ. ನಿಮಗೇನು ಅನಿಸುತ್ತೆ ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ. ಅವರು ವೀಕ್ ಡೇಸಲ್ಲಿ ಒಂಥರ, ವೀಕೆಂಡಲ್ಲಿ ಒಂಥರ ಇರ್ತಾರೆ ಅಂತ ನಿಮಗೆ ಅನಿಸಿದ್ರೆ ನೀವು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತು ನೆಕ್ಸ್ಟ್ ಸಂಗೀತ ಅವರು ಇದೇ ಟಾಪಿಕ್ನ ಮಾತಾಡ್ತಾರೆ. ಏನಂದರೆ ಹೌದು, ವಿನಯ್ ಅವರು ಸುದೀಪ್ ಸರ್ ಬಂದಿದ್ದ ದಿನ ಒಂಥರ ಇರುತ್ತೆ, ಆ್ಯಂಡ್ ವೀಕ್ ಡೇಸಲ್ಲೆಲ್ಲ ಬೇರೆ ಥರ ಇರ್ತಾರೆ. ಆ ವೀಕ್ ಡೇಸಲ್ಲೆಲ್ಲ ನಮ್ಮ ಜೊತೆ ಎಷ್ಟು ಜೋರಾಗಿ ಮಾತಾಡ್ತಾರೆ, ಎಷ್ಟು ಅಗ್ರೆಸಿವ್ ಆಗಿ ಆಡ್ತಾರೆ, ಬಟ್ ವೀಕೆಂಡಲ್ಲಿ ತುಂಬ ಇನ್ನೋಸೆಂಟ್, ತುಂಬ ಮುಗ್ಧರು ಅಂತ ತೋರಿಸೋ ಥರ ಅವರು ಇರ್ತಾರೆ ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ಆಗ ಶ್ರುತಿ ಅವ್ರು ಕೇಳ್ತಾರೆ, ಅಂದರೆ ಏನು ವಿನಯ್ ನೀವು ನಿಮ್ಮ ತಪ್ಪುಗಳನ್ನ ಮುಚ್ಚಾಕ್ಲಿಕ್ಕೆ ಆ ಥರ ಮಾಡ್ತೀರಾ ಅಂತ ಹೇಳಿಬಿಟ್ಟು ಶ್ರುತಿ ಅವರು ಕೇಳ್ತಾರೆ. ಅದಕ್ಕೆ ವಿನಯ್ ಅವ್ರು ಹೇಳ್ತಾರೆ, ಎಲ್ಲರಿಗೂ ಹಾಗನ್ಸಿದ್ರೆ ನಾನು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಜೋರಾಗೆ ಮಾತಾಡ್ತಾರೆ. ಅದಕ್ಕೆ ಶ್ರುತಿ ಅವ್ರು ಮತ್ತೆ ಕೇಳ್ತಾರೆ, ನೀವು ನನ್ನ ಜೊತೆನೇ ಏರು ಧ್ವನಿಯಲ್ಲಿ ಮಾತಾಡ್ತಿದ್ದೀರಾ, ನನ್ನ ಜೊತೆನೇ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ. ಆ್ಯಂಡ್ ಇನ್ನು ಕೆಲವೊಂದಷ್ಟು ಅವರ ಮಧ್ಯ ಕಾನ್ವರ್ಸೇಷನ್ಗಳು ನಡೆಯುತ್ತೆ, ಅದು ಏನಂತ ಹೇಳಿ ನಮಗೆ ತೋರಿಸಿಲ್ಲ. ಅದು ನಾವಿವತ್ತು ಸಂಜೆವರೆಗೆ ವೆಯ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ಇಲ್ಲ ಬೇರೆ ಪ್ರೋಮೋ ರಿಲೀಸ್ ಆದರೆ ಆ ಪ್ರೋಮೋದಲ್ಲಿ ನಾವು ನೋಡ್ಬೋದು. ಓಕೆ, ಈ ಟಾಪಿಕ್ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಹೇಳಿ, ಅಂದರೆ ವಿನಯ್ ಅವರು ವೀಕ್ ಡೇಸಲ್ಲಿ ಒಂಥರ, ವೀಕೆಂಡಲ್ಲಿ ಒಂಥರ ಇರ್ತಾರೆ ಅಂತ ನಿಮಗೆ ಅನಿಸುತ್ತಾ ಅಂತ ಹೇಳಿ. Because ನಾನು ಇದನ್ನು ಸ್ಟಾರ್ಟಿಂಗಲ್ಲೇ ನೋಟಿಸ್ ಮಾಡ್ತಾ ಇದ್ದೆ, ನಾನು ಹೇಳ್ತಾ ಇದ್ದೆ ಕೂಡ. ಯಾಕಂದರೆ ವಾರ ಇಡೀ ಇರೋವಂಥ ವಿನಯ್ ವಾರ ಅಂದರೆ ಲಾಸ್ಟ್ ಡೇ ವೀಕೆಂಡಲ್ಲಿ ಏನು ಕಿಚ್ಚ ಸುದೀಪ್ ಸರ್ ಬರ್ತಾರೆ, ಆ ದಿನ ಅವ್ರು ಆ ಥರ ಇರ್ತಾ ಇರಲಿಲ್ಲ, ತುಂಬಾ ಕಾಮಾಗೇ ಇರ್ತಾಯಿದ್ರು. ತುಂಬ ಲೈಕ್ ಯಾರ ಜೊತೆನೂ ಅಷ್ಟು ಅಗ್ರೆಸಿವ್ ಆಗಿ, ಎಲ್ಲರ ಜೊತೆ ಅಗ್ರೆಸಿವ್ ಆಗಿ ಮಾತಾಡೋ ಥರ ಅವ್ರು ಅವತ್ತು ಮಾತಾಡ್ತಾ ಇರಲಿಲ್ಲ. ತುಂಬ ಸೈಲೆಂಟಾಗಿ, ಇವನ್ ಕೂತಿರೋದು ಕೂಡ ಅಷ್ಟೇ, ಅವ್ರನ್ನ ನೋಡಿದ್ರೆ ತುಂಬ ಒಳ್ಳೆಯವರು, ತುಂಬ ಡಿಸೆಂಟಾಗಿರೋರು ಅಂತ ಹೇಳಿ ಅನ್ನಿಸ್ಬೇಕು. ಆ ಥರ ತುಂಬ ಸೈಲೆಂಟಾಗಿ ಇರ್ತಾಯಿದ್ರು. ನಿನ್ನೆದು ಟಾಸ್ಕ್ ಬಗ್ಗೆ ಮಾತಾಡೋದಾದರೆ, ನಿನ್ನೆ ನಮ್ರತಾ ಅವರು ಕ್ಯಾಪ್ಟನ್ ಆದರು. ಆ್ಯಂಡ್ ಚೆನ್ನಾಗಿತ್ತು ಕ್ಯಾಪ್ಟನ್ಸಿ ಟಾಸ್ಕ್. ಏನಂದರೆ ಲೈಕ್ 2 ಮೆಂಬರ್ಸ್ ಸೆಲೆಕ್ಟ್ ಆದರು. 2 ಮೆಂಬರ್ಸಲ್ಲಿ ವಿನಯ್ ಮತ್ತು ನಮ್ರತಾ, ಅವರಿಬ್ಬರಲ್ಲಿ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಮನೆಯವರೇ ಡಿಸೈಡ್ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಎಲ್ಲರೂ ಕೂಡ ಒಂದೊಂದು ರೀಸನ್ ಕೊಟ್ಟು ನಮ್ರತಾ ಅವ್ರನ್ನೇ ಕ್ಯಾಪ್ಟನ್ ಮಾಡಿದ್ರು. ಆ್ಯಂಡ್ ನಮ್ರತಾ ಅವರು ಕ್ಯಾಪ್ಟನ್ಸಿ ರೂಮ್ನ ಕೂಡ ಓಪನ್ ಮಾಡಿಕೊಂಡು ಕ್ಯಾಪ್ಟನ್ಸಿ ರೂಮಿಗೆ ಕೂಡ ಹೋದರು. ತುಂಬಾ ಚೆನ್ನಾಗಿತ್ತು ಅದು. ಮತ್ತು ಕಳಪೆ ಅದೆಲ್ಲ ನೀವು ನೋಡಿದ್ದೀರಾ. ಆ್ಯಂಡ್ ನಿನ್ನೆ ಕೂಡ ಅದನ್ನ ವೀಡಿಯೋ ಮಾಡಿ ಹಾಕಿದ್ದೆ. ಆ್ಯಂಡ್ ಓಕೆ, ಇನ್ನು ಈ ವಾರ ಸುದೀಪ್ ಸರ್ ಬಂದಿಲ್ಲ ಅಂದರೆ ಎಲಿಮಿನೇಷನ್ ಇದೆಯೋ ಇಲ್ವೋ ಅಂತ ಹೇಳಿ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಏನೋ ಗೊತ್ತಿಲ್ಲ, ಸುದೀಪ್ ಸರ್ ಬರ್ತಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಆದರೆ ಪ್ರೋಮೋದಲ್ಲಿ ಮಾತ್ರ ಈ ವಾರ ಶ್ರುತಿ ಮ್ಯಾಮ್ ಅವರು ಮನೆ ಒಳಗಡೆ ಬಂದು ಪಂಚಾಯಿತಿ ನಡೆಸೋ ಥರ ತೋರಿಸ್ತಾ ಇದ್ದಾರೆ. ನೆಕ್ಸ್ಟ್ ಏನಿದೆ ಏನು ಅಂತ ಹೇಳಿ ನಾವು ಇನ್ನು ಸಂಜೆ ಬಿಗ್ ಬಾಸ್ ಟೆಲಿಕಾಸ್ಟ್ ಆಗೋವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. 9 o'clockವರೆಗೂ ವೆಯ್ಟ್ ಮಾಡಿ ಅದನ್ನು ನಾವು ನೋಡಬೇಕಾಗತ್ತೆ. ಓಕೆ, ಇದಿಷ್ಟೇ ಇವತ್ತಿನ ಸುದ್ದಿ, ಈಗಿನ ಸುದ್ದಿ. ನಿಮ್ಮೆಲ್ಲರಿಗೂ ಕೂಡ ಈ ಸುದ್ದಿ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಮತ್ತು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜಾಸ್ತಿ ಜಾಸ್ತಿ ಶೇರ್ ಮಾಡ್ಕೊಳ್ಳಿ, ನನ್ನ ವೀಡಿಯೋನ ನೋಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ನಾನು ನೆಕ್ಸ್ಟ್ ಅಪ್ಡೇಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.